ಅಂಜುಮನ್ ಇಸ್ಲಾಂ ಸಂಸ್ಥೆ ಹಾಗೂ ಅಹಲೆ ಸುನ್ನತ್ ಜಮಾತ್ ಇಳಕಲ್ ಇವರ ಆಶ್ರಯದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಸಾವಿರದ ಐದುನೂರನೇ ಜನ್ಮದಿನಾಚರಣೆಯನ್ನ ಸೆಪ್ಟೆಂಬರ್ ಐದರಂದು ನಡೆಯಲಿದ್ದು, ಇದರ ಅಂಗವಾಗಿ ಸೆಪ್ಟೆಂಬರ್ ನಾಲ್ಕರಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ನಡೆಸಲಾಗುವುದು. ಅದೇ ದಿನದಂದು ಐದುನೂರು ಜನರ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಅದರಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಪಡುವವರಿಗೆ ನೋಂದಣಿ ಫಾರಂ ವಿತರಿಸಿದರು. ಸೆಪ್ಟೆಂಬರ್ ಐದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮದೀನಾ ಶಾದಿ ಮಹಲ್ ಮಕಾನ್ದಿಂದ ಬೃಹತ್ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಗುವುದು. ಅದರಲ್ಲಿ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ದರ್ಗಾಕ್ಕೆ ತೆರಳಿ ಫಾತಿಹಾ ನಡೆಸಿದ ನಂತರ ಅನ್ನ ಪ್ರಸಾದ ಏರ್ಪಡಿಸಲಾಗಿದೆ ಎಂದು ಹೇಳಿದರು. ನಂತರ ಸಾಯಂಕಾಲ ವಿವಿಧ ವಿದ್ವಾಂಸರಿಂದ ಮೊಹಮ್ಮದ್ ಪೈಗಂಬರ್ ಅವರ ಕುರಿತು ಧಾರ್ಮಿಕ ಪ್ರವಚನಗಳು ನಡೆಯಲಿವೆ ಎಂದು ತಿಳಿಸಿದರು.
ಕೊನೆಯ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮ ದಿನಾಚರಣೆಯ ಅಂಗವಾಗಿ ಜಶ್ನೆ ಈದ್ ಮಿಲಾದುನ್ ನಬಿಯನ್ನ ಇಳಕಲ್ ನಗರದ ಅಂಜುಮನ್ ಸಂಸ್ಥೆ ಹಾಗೂ ಜಮಾತೆ ಅಹ್ಲೆ ಸುನ್ನತ್ ವತಿಯಿಂದ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ದಿನ ಮುಂಜಾನೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಇಳಕಲ್ಲಿನ ಸಂದಲ್ಗಾಹದಿಂದ ಪ್ರಭಾತ್ ಫೇರಿ ಹೊರಟು ಒಂದು ಗಂಟೆಗೆ ದರ್ಗಾ ತಲುಪುವುದು. ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಶಾಸಕರಂತ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರು ಮುಖ್ಯ ಅತಿಥಿಗಳಾಗಿ ಆಗಮಿಸುವರು. ಸನ್ಮಾನ್ಯರೇ, ಕೊನೆಯ ಪ್ರವಾದಿ, ಮಹಾನ್ ಮಾನವತಾವಾದಿ ಮಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿಗೆ ಅಂಧಕಾರದಲ್ಲಿ ಒಂದು ಬೆಳಕಾಗಿ ಬಂದು ಒಬ್ಬ ಮನುಷ್ಯನನ್ನ ಪರಿಪೂರ್ಣವಾಗಿ ಮನುಷ್ಯನನ್ನು ಮಾಡಿದಂತಹ ಪ್ರವಾದಿ, ಕೊನೆಯ ಪ್ರವಾದಿಗಳ ಜನ್ಮದಿನಾಚರಣೆಯನ್ನ ಅಂಜುಮನ್ ಸಂಸ್ಥೆ ಇಳಕಲ್ ಹಾಗೂ ಅಹ್ಲೆ ಸುನ್ನತ್ ಜಮಾತ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಅಂದಿನ ದಿನದಂದು ಸುಮಾರು ಐದುನೂರು ಜನ ಯುವಕರನ್ನ ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದೇವೆ ಮತ್ತು ಐವತ್ತು ಜನರಿಗೆ ಬಡವರು, ನಿರ್ಗತಿಕರು, ವಿಧವೆಯರು, ಅನಾಥರು, ಯಾವುದೇ ಜಾತಿ ಮತ ಭೇದವಿಲ್ಲದೆ ಉಚಿತವಾಗಿ ಡಾಕ್ಟರ್ ಸುಭಾಷ್ ಕಾಕಂಡಕಿಯವರ ಆಸ್ಪತ್ರೆಯಲ್ಲಿ ಸುಶೀಲ್ ಕಾಕಂಡಕಿಯವರು ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡಲಿದ್ದಾರೆ. ಕಾರಣ, ಸಮಾಜದ ಗಣ್ಯಮಾನ್ಯರಿಗೆ, ಯುವಕರಿಗೆ ಅಂಜುಮನ್ ಸಂಸ್ಥೆಯ ಪರವಾಗಿ, ಅಹ್ಲೆ ಸುನ್ನತ್ ಜಮಾತ್ ಪರವಾಗಿ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನೇತ್ರ ಚಿಕಿತ್ಸೆಯನ್ನ ಮಾಡಿಸುವಂಥ ಫಲಾನುಭವಿಗಳ ಲಿಸ್ಟನ್ನು ಕೊನೆಯ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಕಾರಣ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ರಕ್ತದಾನವನ್ನು ಮಾಡಿ ಜೀವ ಉಳಿಸೋದು, ನೇತ್ರದಾನವನ್ನು ಮಾಡಿ ಕಣ್ಣು ಕಾಣದೇ ಇರೋರಿಗೆ ಬೆಳಕನ್ನು ತೋರುವುದು. ಈ ಮೊಹಮ್ಮದ್ ಪೈಗಂಬರರ ಸಂದೇಶದಂತೆ ನಾವು ನೀವೆಲ್ಲರೂ ಜಶ್ನೆ ಈದ್ ಮಿಲಾದ್ ನಬಿ ಆಚರಿಸೋಣ ಅನ್ನುವಂಥ ಕರೆಯನ್ನು ಕೊಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದು. ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಳಕಲ್ ನಗರದ ಅಂಜುಮನ್ ಸಂಸ್ಥೆಯ ಶಾದಿ ಮಹಲ್ದಲ್ಲಿ ಮತ್ತು ಮದೀನಾ ಶಾದಿ ಮಹಲ್ದಲ್ಲಿ ರಕ್ತದಾನ ಶಿಬಿರವನ್ನ ನೆರವೇರುವುದು. ಕಾರಣ ಎಲ್ಲ ಯುವಕರು ಜಾತಿ ಮತ ಭೇದವನ್ನದೇ ಬಂದು ರಕ್ತದಾನ ಶಿಬಿರದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಬೇಕೆಂದು ವಿನಂತಿಸುತ್ತೇನೆ. ಧನ್ಯವಾದಗಳು.